ಜಗತ್ಪರಿಪಾಲನಾಯ सा चण्डिकाकर जगत्परिपालनाय सा चण्डिकाकर ಜಗತ್ಪರಿಪಾಲನಾಯ ನಾಥಾಯ ಗುರುವೇ ಶ್ರೀ ವಿಜ್ಞಾತಮೇತದೇವ.
ಮೂರು ಗೋಶಾಲೆಗಳಲ್ಲಿ ಕಾರ್ಯನಿರ್ವಹಿಸ್ತಿದೆ. ಕಾಮಧೇನು ಗೋಶಾಲೆಯಲ್ಲಿ ನಾಲ್ಕು ಗಂಡು ಒಂಬತ್ತು ಹೆಣ್ಣು ಒಟ್ಟು ಹದಿಮೂರು ಕರುಗಳು. ನಂದಿನಿ ಗೋಶಾಲೆಯಲ್ಲಿ ಎರಡು, ನಂದಿನಿ ಗೋಶಾಲೆ ಮಾಂಜಕಟ್ಟೆಯಲ್ಲಿ ನೂರ ಅರವತ್ತ ಆರು. ಮೂರು ಗೋಶಾಲೆಯಲ್ಲಿರುವ ತಳಿಗಳ ಪಟ್ಟಿ: ಮಿಶ್ರತಳಿ ಒಂದು ಐವತ್ತಾರು, ಹೆಣ್ಣು ಹದಿನೆಂಟು, ಒಟ್ಟು ಎಂ ಎಪ್ಪತ್ನಾಲ್ಕು. ಹಳ್ಳಿಕಾರ್ ಗಂಡು ಒಂದು, ಹೆಣ್ಣು ನಾಲ್ಕು, ಒಟ್ಟು ಐದು. ಪುಂಗನೂರು ಗಂಡು ಎರಡು, ಹೆಣ್ಣು ಎರಡು, ಒಟ್ಟು ನಾಲ್ಕು. ಗಿರ್ ಗಂಡು ಒಂಬತ್ತು, ಐದು ಹೆಣ್ಣು, ಒಟ್ಟು ಹದಿನಾಲ್ಕು. ಎಚ್ ಎಫ್ ಗಂಡು ಇಲ್ಲ, ಹೆಣ್ಣು ಎರಡು, ಒಟ್ಟು ಎರಡು. ಜೆರ್ಸಿ ಗಂಡು ಒಂದು, ಹೆಣ್ಣು ಆರು, ಒಟ್ಟು ಏಳು. ಸಾಹಿವಾಲ ಗಂಡು ಎರಡು, ಹೆಣ್ಣು ಒಂದು, ಒಟ್ಟು ಮೂರು. ಕಾಂಕ್ರೀಟ್ ಹೆಣ್ಣು ಎರಡು. ಕಾಸರಗೋಡು ಗಿಡ್ಡ ಒಂದು ಹೆಣ್ಣು. ಮಲೆನಾಡು ಗಿಡ್ಡ ಕಬೆದ್ದಿ ಗಂಡು ಇಪ್ಪತ್ತು, ಹೆಣ್ಣು ಎಂಟು, ಒಟ್ಟು ಇಪ್ಪತ್ತೆಂಟು. ಮಲೆನಾಡು ಗಿಡ್ಡ ಗಂಡು ಇಪ್ಪತ್ನಾಲ್ಕು, ಹೆಣ್ಣು ಹದಿನೇಳು, ಒಟ್ಟು ನಲವತ್ತ ಒಂದು. ಒಟ್ಟು ನೂರ ಎಂಬತ್ತ ಒಂದು ದನಗಳು ಇವೆ.
ಇಲ್ಲಿಯ ಗೋಶಾಲೆ. ಈ ಗೋಶಾಲೆಯಲ್ಲಿ ಒಟ್ಟು ನೂರ ಎಂಬತ್ತೊಂದು ದನಗಳು ಇವೆ. ಹತ್ತು ಮಂದಿ ಸಿಬ್ಬಂದಿಗಳು ಇಲ್ಲಿ ಅವರು ಕಾರ್ಯನಿರ್ವಹಿಸ್ತಾರೆ. ಹನ್ನೆರಡು ಮಂದಿ ಸಿಬ್ಬಂದಿಗಳಿದ್ದೇವೆ ಅಲ್ಲಿ. ಇದರೊಟ್ಟಿಗೆ ಇದಕ್ಕೆ ನಾವು ದೇವಸ್ಥಾನದ ವತಿಯಿಂದ ಎಲ್ಲ ಕರೆಸಲಿಕ್ಕೆ ಅವರು ಬರ್ತಾ ಇದ್ದಾರೆ ದೇವಸ್ಥಾನದ ಉದ್ಘಾಟನೆ ಮಾಡಲಿಕ್ಕೆ. ಮತ್ತು ನಾವು ದೇವರ ಆರೋಗ್ಯವನ್ನು ಎಲ್ಲ ನಾವು ನೋಡ್ಕೊಳ್ತಾ ಇದ್ದೇವೆ ಎಲ್ಲರೂ. ಮತ್ತು ಇನ್ನು ನಮಗೆ ಇತ್ತೀಚೆಗೆ ಅನೇಕವಾದಂಥ ಅನೇಕ ಕೆಲಸಗಳಾಗಬೇಕಾಗಿದೆ. ಅದನ್ನೆಲ್ಲ ದೇವರವರು ದೇವಸ್ಥಾನಕ್ಕೆ ಅನುಕೂಲಗಳನ್ನು ಮಾಡಿಕೊಡ್ಬೇಕಂತ ನಾವು.
ದೇವಸ್ಥಾನದಿಂದ ಸುಮಾರು ಒಂದು ಕೋಟಿ ರೂಪಾಯಿಯಷ್ಟು ಗೋಶಾಲೆಗೆ ಪ್ರತಿ ವರ್ಷ ಖರ್ಚು ಮಾಡುತ್ತಾ ಮಾಡಲಾಗುತ್ತಿದೆ. ಇಲ್ಲಿ ದೇಸಿ ದನಗಳನ್ನೇ ಹೆಚ್ಚಾಗಿ ಪಾಲಿಸುತ್ತಾ ನೋಡಿಕೊಳ್ತಿರುವುದು ವಿಶೇಷ. ಈ ಇವತ್ತಿನ ಈ ಸಭೆಯ ಬಗ್ಗೆ ನಮ್ಮ ಸುಬ್ರಹ್ಮಣ್ಯ ಪ್ರಸಾದ್, ಜಿಲ್ಲಾ ಧಾರ್ಮಿಕ ಸದಸ್ಯರು ಮಾತಾಡಬೇಕಾಗಿ.
ಭಕ್ತರಿಗೆ ನಮಸ್ಕಾರ ವಂದಿಸುತ್ತಾ ಭಕ್ತರಿಗೆ ಎಲ್ಲ ಹಿರಿಯರು ಗಾವೋ ವಿಶ್ವಸ್ಯ ಮಾತರಹ ಅಂತ ಹೇಳಿ ಎಲ್ರಿಗೂ ತಾಯಿ ಅಂತ ಹೇಳಿದ್ರೆ ಗೋ, ಅದನ್ನು ಹೇಳಿಕೊಟ್ಟದ್ದು ಭಾರತ. ಇವತ್ತು ಇಲ್ಲಿ ನಾವು ನೋಡ್ತಾ ಇದ್ದೇವೆ ದೇಸಿ ದನಗಳು. ಮೊನ್ನೆ ಅಷ್ಟೇ ಹಬ್ಬ ಮುಗಿದಿದೆ, ದೀಪಾವಳಿ. ಚಿಕ್ಕಂದಿನ ನೆನಪದೆ, ಮೂರ್ನಾಲ್ಕು ದನ ನದಿಗೆ ಕರ್ಕೊಂಡು ಹೋಗಿ ಅಲ್ಲಿ ಸ್ನಾನ ಮಾಡಿಸಿ ತಂದು ಕಟ್ಟಿ ಅದ ಸಂಭ್ರಮ ಒಂದು ಬೇರೆ. ಬಟ್ ಎಲ್ಲ ಮರೆಯಾಗಿದೆ. ಈಗ ದನ ನೋಡ್ಲಿಕ್ಕೆ ಗೋಶಾಲೆಗೆ ಬರ್ಬೇಕು ಅಂತ ಆಗಿದೆ. ನಿಮ್ಮ ಹತ್ರ ಎಲ್ಲ ಹೇಳಲಿಕ್ಕೆ ಕೇಳಲಿಕ್ಕಿರುವುದು ಇಷ್ಟೇ. ದನ ಸಾಕುವುದು, ದ ಪಶುಪಾಲನೆ ಮಾಡುವಂತ ಸ್ಥಿತಿಯಲ್ಲಿ ನಾವಿಲ್ಲ. ಈ ಸತ್ಯವನ್ನು ಒಪ್ಪಿಕೊಳ್ಬೇಕು ನಾವು. ಒಬ್ಬೊಬ್ಬರು ಇರುವುದು ಮನೆಯಲ್ಲಿ ಆ ವ್ಯವಸ್ಥೆಗಳು ಇಲ್ಲ ಈಗ. ಆದ್ರೆ ನಾವು ಏನ್ ಮಾಡ್ಬೋದು ಹೇಳಿ ಪುಣ್ಯ ಕಾರ್ಯಕ್ಕೆ ಇಂಥ ಒಂದು ಗೋಶಾಲೆಯಲ್ಲಿ ನಮ್ಮಿಂದಾದ ಕೈಲಾದ ಸಹಾಯವನ್ನು ಮಾಡ್ಬೋದು. ನಮ್ಮಲ್ಲಿ ಒಂದಷ್ಟು ಬೆಳೆ ಬೆಳೀತೇವೆ, ಅದಕ್ಕಿಂತ ಹೆಚ್ಚಾಗಿ ನಾವು ಬಿಸಾಡ್ತೇವೆ. ಇದಕ್ಕೆ ಸಂಬಂಧಪಟ್ಟದ್ದು ಒಂದು ನಮ್ಮ ತಲೆಯಲ್ಲಿ ಜ್ಞಾಪಕಕ್ಕೆ ಬಂದ್ರೆ ಇದನ್ನು ಕೊಂಡೋಗಿ ಇಲ್ಲಿ ಮಾಂಜ ಗೋಶಾಲೆಗೆ ಮುಟ್ಟಿಸ್ಬೋದು ಅಂತ ಹೇಳಿದ್ರೆ ಬಹುಶಃ ದೇವಸ್ಥಾನದ ಅರ್ಧ ಆ, ಆರ್ಥಿಕ ಹೊರೆ ಕಮ್ಮಿ ಆಗ್ಬೋದು. ಇದು ಸಣ್ಣದಾಗಿ ನಾವು ಮಾಡೋದು, ನಮ್ಗೇನು ಅದಕ್ಕೆ ಆರ್ಥಿಕ ಹೊರೆ ಇಲ್ಲ. ನಮ್ಮಲ್ಲಿ ಆಗುವಂತ ಬೆಳೆಯುವ ಬೆಳೆಗಳ ಇನ್ನೊಂದ ಅಥವಾ ಈ ಗದ್ದೆಯಲ್ಲೇ ಬಿಡುವಂತ ಬೈಹುಲ್ಲುಗಳನ್ನ ಒಂದಷ್ಟು ಹಸಿರು ಹುಲ್ಲುಗಳು ಯಾರಾದ್ರೂ ಇದ್ರೆ ಒಂದಷ್ಟು ಸಂಘಟನೆಗಳ ಅಥವಾ ನಾವೇ ಒಂದು ಸಮಾನ ಮನಸ್ಕರು ಸೇರಿ ಇದನ್ನೊಂದು ಮಾಡಿದ್ರೆ ಬಹುಶಃ ಈ ಗೋಪೂಜೆಗೆ ಅಥವಾ ನಾವು ಮಾಡುವ ಈ ದೀಪಾವಳಿಗೆ ಒಂದು ಅರ್ಥ ಬರ್ತದೆ ಅಂತ ನಾನು ಕಳಕಳಿಯಿಂದ ನನ್ನ ಮನಸ್ಸಲ್ಲಿದ್ದದನ್ನು ಹೇಳ್ತಾ ಇದ್ದೇನೆ. ಆದಷ್ಟು ಯಾಕಂದ್ರೆ ದೇವಿಯ ಸೇವೆ ಇದರ ಮುಖಾಂತರ ಮಾಡ್ಬೋದು ನಾವು. ಆದ್ರಿಂದ ಆ ಕಟೀಲ್ ದೇವರಿಗೆ ಏನ್ ನಾವು ಸೇವೆ ಮಾಡ್ಬೇಕು ಅಂತ ಅದನ್ನು ಈ ಗೋಶಾಲೆಗೆ ಸ್ವಲ್ಪ ಕೊಟ್ರೆ ಇದೆಲ್ಲ ಈ ದೇಶಿಕ ತಳಿಗಳು ಇನ್ನು ಮುಂದೆಯೂ ನಮ್ಮ ಕಣ್ಣ ಮುಂದೆ ಇರ್ತದೆ. ನಮ್ಮ ಮಕ್ಕಳ ಕಾಲಕ್ಕೆ ಇದನ್ನು ನೋಡುವಂತ ಆ ನಮ್ಗೆ ಒಂದು ಸೌಭಾಗ್ಯ ಸಿಗ್ತದೆ. ನನ್ನನ್ನು ಕರೆದಿದ್ದಾರೆ ಇದಕ್ಕೆ, ನಾನು ಊರಿನವನೇ, ಇಲ್ಲಿ ಅವನೇ. ಒಂದು ಆ, ಈ ಗೋಪೂಜೆಗೆ ನನ್ನನ್ನು ಕರೆದದ್ದಕ್ಕೆ ನಿಮಗೆಲ್ಲ ಮನಸಾರ ಅಭಿನಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತೆ. ಏನೋ ದೇವರ ಒಂದು ದಯೆಯಿಂದ ನಮಗೆಲ್ಲ ಈ ಗೋವುಗಳನ್ನು ಸಾಕುವಂಥ ಯೋಗವನ್ನು ದೇವರು ಕೊಟ್ಟಿದ್ದಾರೆ.
ಈ ಯೋಗ ಎನ್ನುವಂಥದ್ದು ಸಾಮಾನ್ಯವಲ್ಲ, ದೊಡ್ಡ ಯೋಗವೇ. ಈಗ ನಾವು ಇಲ್ಲಿ ದೇಶಿ ದನಗಳನ್ನು ಬೇಕಾದಷ್ಟು ಸಾಕ್ತಾ ಇದ್ದೇವೆ, ಒಂದಷ್ಟನ್ನು ತಗೊಳ್ತೇವೆ. ಆದರೆ ಇನ್ನೊಂದು ನಾವು ಸಾಮಾನ್ಯ ತಳಿಗಳನ್ನು ಸಾಕುವಂತಹ ಯೋಗವನ್ನು ನಮಗೆ ಕೊಡಬೇಕು ದೇವರು ಅಂತ ಹೇಳಿ ನನ್ನಲ್ಲಿ ವಿಶೇಷವಾಗಿ ಹೇಳುವುದು ನನ್ನ ಪ್ರಾರ್ಥನೆ. ಯಾಕಂದರೆ ಇದು ಮಾತ್ರ ಸಾಕಿದಾಗ ಬಾಕಿ ದನಗಳು ನಾವು ಬೇರೆ ಎಲ್ಲಿ ಕೊಡಬೇಕು? ಒಂದೇ ಕಡೆಗೆ ಎಲ್ಲರೂ ನೋಡಿದಾಗೆ ಕಸಾಯಖಾನೆಗೆ ಕೊಡಬೇಕಷ್ಟೇ ಹೊರತು ಯಾರು ನೋಡಿಕೊಳ್ಳುವುದಿಲ್ಲ. ಆಗ ದೇಶಿ ತಳಿಗಳನ್ನು ಮಾತ್ರ ಉತ್ಪತ್ತಿ ಇದನ್ನಿಟ್ಟುಕೊಳ್ಳದೆ ಇದಕ್ಕೆ ಬೇಕಾದಷ್ಟು ಜಾಗವನ್ನು ದೇವರು ಕೊಟ್ಟಿದ್ದಾರೆ. ಇನ್ನೂ ನಾವು ಗೌರ್ಮೆಂಟಲ್ಲಿ ಪ್ರಶ್ನೆ ಪ್ರಯತ್ನ ಪಟ್ಟಾಗ ಸಿಗಬಹುದು. ಆದ್ದರಿಂದ ದೇಶಿ ತಳಿಗಳನ್ನು ಮಾತ್ರವಲ್ಲದೆ ಎಲ್ಲವನ್ನೂ ಸಾಕುವಂತಹ ಯೋಗವನ್ನು ನಮಗೆ ದೇವಿ ಅನುಗ್ರಹಿಸಲಿ ಅಂತ ಹೇಳಿ ನಾನು ದೇವರಲ್ಲಿ ಮೊದಲಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ಮತ್ತೇನಂತ ಹೇಳಿದರೆ, ಇಲ್ಲಿ ಈ ದೇಶಿ ತಳಿಗಳನ್ನು ಮಾತ್ರ ನಮಗೆ ಕೊಂಡಿದಾಗ ನಮ್ಮ ಆರೋಗ್ಯದ ಬಗ್ಗೆ ಕೆಲವು ಮದ್ದುಗಳನ್ನು ಮಾಡಬಹುದು ಅನ್ನುವಂಥದ್ದು ಸತ್ಯ. ಆದರೆ ನಾವು ಒಂದೇ ದೃಷ್ಟಿಯನ್ನು ಇಟ್ಟುಕೊಳ್ಳದೆ ಅವು ಎಲ್ಲವಕ್ಕೂ ಒಂದು ಜೀವ ಇದೆ, ಎಲ್ಲವನ್ನು ನಾವು ಸಾಕುವ ಯೋಗವನ್ನು ನಮಗೆ ಕೊಡಲಿ. ಇಲ್ಲಿ ನಮ್ಮ ಕ್ಷೇತ್ರಕ್ಕೆ ಅದರಿಂದ ಒಂದು ವಿಶೇಷವಾದಂತಹ ಮರ್ಯಾದೆ ಸಿಗಲಿ. ಇಲ್ಲೋ ಎಷ್ಟೋ ಕಡೆಯಲ್ಲಿ ಗೋಶಾಲೆಯನ್ನು ಸಹ ತೆಗೆದುತ್ತಾರೆ, ಅವರಿಗೆ ಬೇಡ ಅಂತ ಕಂಡ್ರೆ ಗೊತ್ತಿಲ್ಲದೆ ಕಸಾಯಿಖಾನೆಗೆ ಹೋಗುತ್ತಾ ಇದೆ ಅಂತ ಹೇಳುವುದು ಒಂದು ಕೆಲವೆಲ್ಲ ಸುದ್ದಿಗಳು ಬರ್ತಾ ಇವೆ. ಹಾಗಾಗಬಾರದು. ಎಲ್ಲವನ್ನು ಎಲ್ಲ ಗೋವುಗಳಿಗೂ ನಾವು ಪ್ರಾಧಾನ್ಯತೆ ಕೊಟ್ಟು ಎಲ್ಲವನ್ನು ಗೋವು ಅನ್ನುವಂತಹ ದೃಷ್ಟಿಯಿಂದ ಒಂದು ಜೀವ ಇದ್ದಂತಹ ಪ್ರಾಣಿ ಇದೆ ಅಂತ ಹೇಳಿ ಅದನ್ನು ಸಾಕುವಂತಹ ಯೋಗವನ್ನು ನಮಗೆ ಕೊಡಬೇಕು ಅಂತ ದೇವರಲ್ಲಿ ಕೇಳುವುದಷ್ಟೇ ಹೊರತು ಮಾಡಿ ಬೇರೆ ಯಾರಲ್ಲೂ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಕರ್ತವ್ಯ ಈ ನಮ್ಮ ಕಟೀಲಿನ ಗೋಶಾಲೆಯಲ್ಲಿ ನಡೆಯಲಿ ಅಂತ ಹೇಳಿ ನನ್ನ ಈ ದೇವಿಯಲ್ಲಿ ಪ್ರಾರ್ಥಿಸ್ತಾ ನಿಮ್ಮೆಲ್ಲರನ್ನೂ ಇದಕ್ಕೆ ಬಂದಿದ್ದೀರಿ, ಎಲ್ಲರೂ ಗೋ ಸೇವೆಯನ್ನು ಮಾಡಬೇಕು. ಗೋ ಸೇವೆಯನ್ನು ಮಾಡುವಾಗ ಯಾರು ಒಬ್ಬ ಪಾಪದವ ಒಬ್ಬ ದೊಡ್ಡವ ಅಂತಲ್ಲ, ಎಲ್ಲರೂ ಗೋಳಿಗೆ ಸಾಕುವಂತೆ ದೇವರು ಅನುಗ್ರಹ ಮಾಡಬೇಕು ಅಂತ ಹೇಳಿ ಶ್ರೀ ದೇವಿಯಲ್ಲಿ ಪ್ರಾರ್ಥಿಸ್ತಾ ನನ್ನ ಎರಡು ಮಾತು.
ಬಂದಿರುವಂಥ ಈ ಗೋಪೂಜೆಯಲ್ಲಿ ಭಾಗಿಯಾಗಿರುವಂಥ ಎಲ್ಲರನ್ನ ವಂದನೆಯನ್ನು ಮಾಡುತ್ತಾ, ವಿಶೇಷವಾಗಿ ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಸತ್ಸಂಗದವರು, ಎಲ್ಲ ಹಿರಿಯರಿಗೆ ವಂದನೆಯನ್ನು ಮಾಡುತ್ತಾ, ಗೋವಿನ ಬಗ್ಗೆ, ಗೋವಿನ ವೈಶಿಷ್ಟ್ಯ ಮತ್ತು ಗೋವಿನ ಮಹತ್ವವನ್ನು ನಾವೇನು ಹೇಳಬೇಕಾದಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಉಲ್ಲೇಖ ಮಾಡಿದರು ಗೋವಿನ ಬಗ್ಗೆ. ಆ, ಸ್ವತಂತ್ರ ಪೂರ್ವದಲ್ಲಿ ಒಂದು ಅಂಕಿಅಂಶದ ಪ್ರಕಾರ ಈ ದೇಶದ ಜನಸಂಖ್ಯೆ ಮೂವತ್ತ ಮೂರು ಕೋಟಿ. ಆ ಸಂದರ್ಭದಲ್ಲಿ ಈ ದೇಶದ ಗೋವಿನ ಸಂಖ್ಯೆ ನೂರು ಕೋಟಿ. ಅಂದರೆ ಒಂದು ಮನುಷ್ಯನಿಗೆ ಮೂರು ಗೋವುಗಳು. ಈ ದೇಶದ ಪೂರ್ಣವಾದ ಆರ್ಥಿಕತೆ ಯಾವುದರ ಮೇಲೆ ನಿರ್ಭರ ಆಗಿತ್ತು ಅಂತ ಹೇಳಿದ್ರೆ ಗೋವಿನ ಮೇಲೆ ಆಗಿತ್ತು. ಆದರೆ ಇವತ್ತಿನ ಪರಿಸ್ಥಿತಿ ಉಲ್ಲೇಖ ಮಾಡಿದ್ರು, ಇವತ್ತು ಪಶುಪಾಲನೆ ಎಷ್ಟು ಕ್ಲಿಷ್ಟಕರ ಅಂತ ಹೇಳಿ. ಮುಂಚೆ ನೈಸರ್ಗಿಕವಾಗಿ ನಾವು ಗೋಗಳನ್ನು ಸಾಕುತ್ತಿದ್ವಿ, ಇವತ್ತು ನಾವು ಸವಾಲಾಗಿ ಗೋಗಳನ್ನು ಸಾಕುವಂತ ಪರಿಸ್ಥಿತಿಯಲ್ಲಿದ್ದೇವೆ. ಹಾಗಾಗಿ ಇವತ್ತು ನಾವು ತುಂಬ ಧಾರ್ಮಿಕ ಚಿಂತನೆಗಳು, ಸತ್ಸಂಗಗಳು ತುಂಬ ಮಾಡ್ತಿದ್ದೇವೆ. ಆದರೆ ಗೋವಿನ ಬಗ್ಗೆ ಇವತ್ತು ನಾವು ಬೇರೆ ಬೇರೆ ಡೇಗಳನ್ನು ನೋಡ್ತೇವೆ. ಅದೇ ರೀತಿ ಈ ಗೋ ಡೇ ರೀತಿ ನಾವು ಗೋಪೂಜೆಯಲ್ಲಿ ಭಾಗವಹಿಸುವಂಥ ಪರಿಸ್ಥಿತಿ ನಮ್ಮ ಪಾಲಿಗೆ ಬಂದಿದೆ ಅಂತ ಹೇಳಿದ್ರು ಖಂಡಿತವಾಗಿಯೂ ತಪ್ಪಾಗ್ಲಿಲ್ಲ. ಉಲ್ಲೇಖ ಮಾಡಿದ್ರು ಇವತ್ತು ಗೋವುಗಳು ಕಟುಕರ ಪಾಲಾಗ್ತಿದೆ ಅಂತ. ಆ ಕಟುಕರ ಪಾಲಾವುದರಲ್ಲಿ ದೊಡ್ಡ ಪಾಲು ಯಾರ್ದು ಅಂತ ಹೇಳಿ ಕೇಳಿದ್ರೆ ಈ ದೇಶದ ಬಹುಸಂಖ್ಯಾತರದ್ದು ಅಂತ ಹೇಳುವುದರಲ್ಲಿ ಕೂಡ ಒಂದು ಕಟು ಸತ್ಯ ಇದೆ ಎನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ಇದು ಖಂಡಿತವಾಗಿಯೂ ನಮ್ಮೆಲ್ಲರ ಮುಂದಿರುವಂತಹ ಸವಾಲುಗಳು. ಈ ದೇಶ ಕೃಷಿ ಮತ್ತು ಋಷಿ ಪರಂಪರೆಯ ದೇಶ. ಈ ದೇಶ ಕೃಷಿ ಆಧಾರಿತವಾಗಿರ್ಬೇಕಾದ್ರೆ ಗೋ ಆಧಾರಿತವಾಗಿರ್ಬೇಕು. ಇವತ್ತು ಎಲ್ಲ ಉತ್ಕೃಷ್ಟ ವಸ್ತುಗಳು ಯಾವುದರಿಂದ ದೊರಕ್ತದೆ ಅಂತ ಹೇಳಿದ್ರೆ ಗೋ ಸಂತತಿಯಿಂದ ಸಿಗ್ತದೆ ಎನ್ನುವಂಥದ್ದು ಗೊತ್ತಿದೆ. ಅದು ನಮಗೆ ಬೇಕು, ಆದ್ರೆ ಗೋವು ನಮಗೆ ಬೇಡ ಅನ್ನುವಂಥ ಸ್ಥಿತಿಯಲ್ಲಿದ್ದೇವೆ. ಇವತ್ತು ಇಂಥ ಸವಾಲಿನ ನಡುವೆ ಕೂಡ ನಮ್ಮ ಕಟೀಲು ಕ್ಷೇತ್ರ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯಕ್ಕೆ ಮಾದರಿಯಾಗಿ ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ಈ ಗೋವುಗಳ ಒಂದು ಸಂರಕ್ಷಣೆ ಮಾಡ್ತಿದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ನಮ್ಗೆಲ್ರಿಗೂ ಒಂದು ಹೆಮ್ಮೆ ಮತ್ತು ಖಂಡಿತವಾಗಿಯೂ ಇದು ದೇವರು ಮೆಚ್ಚುವಂತ ಕೆಲಸ. ಹಾಗಾಗಿ ಇಲ್ಲಿ ಸೇರಿರುವಂತ ನಾವೆಲ್ಲರೂ ಮುಂದಿನ ದಿನದಲ್ಲಿ ಕೇವಲ ಗೋವನ್ನ ಶ್ರದ್ಧಾ ಕೇಂದ್ರವಾಗಿ ಮಾತ್ರ ನೋಡದೆ ಈ ಗೋವಿನ ಸಂತತಿ ಉಳಿಸಿ ಬೆಳೆಸುವ ಮತ್ತು ಗೋ ಆಧಾರಿತ ಕೃಷಿ ಮತ್ತು ಗೋ ಆಧಾರಿತ ಗೋಶಾಲೆಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾದಂಥ ಅಗತ್ಯತೆಯ ಸನ್ನಿವೇಶ ಕಾಲಘಟ್ಟದಲ್ಲಿದ್ದೇವೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳುತ್ತಾ ಖಂಡಿತವಾಗಿಯೂ ನಾವು ಕೂಡ ಮುಂದಿನ ದಿನದಲ್ಲಿ ಕಟೀಲು ಗೋಶಾಲೆಯೊಂದಿಗೆ ಇದ್ದೇವೆ ಎನ್ನುವಂಥ ಮಾತನ್ನು ಉಲ್ಲೇಖ ಮಾಡುತ್ತಾ ಈ ಇವತ್ತಿನ ನಾವು ಮಾಡಿದಂಥ ಗೋಪೂಜೆ ನಿಜವಾಗಿಯೂ ನಮ್ಮ ಜೀವನದಲ್ಲಿ ಒಂದು ಆದರ್ಶ ಮತ್ತು ಮಾದರಿ ಗೋಪೂಜೆಯಾಗಲಿ, ಆ ಮುಖಾಂತರ ನಮ್ಮೆಲ್ಲರ ಬದುಕಿನಲ್ಲಿ ಗೋ ಸೇವೆ ನಿತ್ಯ ನಿರಂತರವಾಗಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸುತ್ತಾ ಈ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಕೋರ್ತಿದ್ದೇನೆ.
ಎಲ್ಲ ಗೋವುಗಳಿಗೆ ಹಣ್ಣನ್ನು ಹಾಕುವ ಕೆಲಸವನ್ನು ಪ್ರತಿ ವರ್ಷ ಮಾಡ್ತಿದ್ದಾರೆ. ಪ್ರತಿ ಶುಕ್ರವಾರ ಕೇಶವತ್ವದ ಗೌರವವನ್ನು ಕೊಡಬೇಕು. ಇಲ್ಲಿ ಗೋಶಾಲೆಯಲ್ಲಿ ಸೇವೆ ಸಲ್ಲಿಸುವಂತಹ ಇಲ್ಲಿ.
ಕಲ್ಲಪ್ಪ, ಬಸವರಾಜ್,
ಬಸವನವರು ತುಂಬ ಇದ್ದಾರೆ.
ವಿಶ್ವನಾಥ್, ಕೇಶವ್, ಮಹೇಶ್,
ಸರ್ ಕುಶಲದಲ್ಲಿ
ರುದ್ರಪ್ಪ, ಮಂಜುನಾಥ್,
ಹಲೋ ಚಂದ್ರ ಸರ್, ನಮಸ್ಕಾರ.
ಆನಂದ್.
ಇದು ಪನ್ಲೆ ನಗೋಸದ ಬನ್ನಿ ಬನ್ನಿ.